ॐ श्रीಗುರುಬಸವಲಿಂಗಾಯ ನಮಃ.
ಜ್ಯೋತಿ ಜಗವ ಬೆಳಗೆ ಬಸವನ ಜ್ಯೋತಿ ಜಗವ ಬೆಳಗೆ.
ಜ್ಯೋತಿ ಜಗವ ಬೆಳಗ್ಗೆ ಬಸವನ ಜ್ಯೋತಿ ಜಗವ ಬೆಳಗ್ಗೆ.
ಬಾಗೇವಾಡಿಯೋಳು ಜನಿಸಿದ ಜ್ಯೋತಿ, ಮಾತಾಪಿತರನು ಮನಿಸಿದ ಜ್ಯೋತಿ.
ಬಾಗೇವಾಡಿಯೋ ಜನಿಸಿದ ಜ್ಯೋತಿ, ಮಾತಾ ಪಿತರನು ಮನಿಸಿದ ಜ್ಯೋತಿ.
ಅರಿವಿನ ಮನೆಯ ಗುರುಕುಲ ಜ್ಯೋತಿ, ಅರಿವಿನ ಮನೆಯ ಗುರುಕುಲ ಜ್ಯೋತಿ, ಕೂಡಲ ಸಂಗನ ಕರುಣೆಯ ಜ್ಯೋತಿ
ಜ್ಯೋತಿ ಜಗವ ಬೆಳಗ್ಗೆ ಬಸವನ ಜ್ಯೋತಿ ಜಗವ ಬೆಳಗ್ಗೆ.
ನಾಗಲಾಂಬೆಯ ಮಮತೆಯ ಜ್ಯೋತಿ, ಮಹಾದೇವಿಯ ಅಕ್ಕನ ಅರಿವಿನ ಜ್ಯೋತಿ.
ನಾಗಲಾಂಬೆಯ ಮಮತೆಯ ಜ್ಯೋತಿ, ಮಹಾದೇವಿ ಅಕ್ಕನ ಅರಿವಿನ ಜ್ಯೋತಿ.
ಚನ್ನ ಬಸವನ ಚಿನ್ಮಯ ಜ್ಯೋತಿ, ಚನ್ನ ಬಸವನ ಚಿನ್ಮಯ ಜ್ಯೋತಿ, ಸಿದ್ದರಾಮರ ಶ್ರದ್ಧೆಯ ಜ್ಯೋತಿ
ಜ್ಯೋತಿ ಜಗವ ಬೆಳಗ್ಗೆ ಬಸವನ ಜ್ಯೋತಿ ಜಗವ ಬೆಳಗ್ಗೆ.
ಗಂಗಾಂಬಿಕೆಯ ಕಂಗಳ ಜ್ಯೋತಿ, ನೀಲಾಂಬಿಕೆಯ ನಿರ್ಮಲ ಜ್ಯೋತಿ.
ಗಂಗಾಂಬಿಕೆಯ ಕಂಗಳ ಜ್ಯೋತಿ, ನೀಲಾಂಬಿಕೆಯ ನಿರ್ಮಲ ಜ್ಯೋತಿ.
ಬಲದೇವರಸರ ಒಲಿಮೆಯ ಜ್ಯೋತಿ, ಬಲದೇವರಸರ ಒಲಿಮೆಯ ಜ್ಯೋತಿ, ಬಿಜ್ಜಳ ರಾಜರ ಗೆಲುವಿನ ಜ್ಯೋತಿ
ಜ್ಯೋತಿ ಜಗವ ಬೆಳಗ್ಗೆ ಬಸವನ ಜ್ಯೋತಿ ಜಗವ ಬೆಳಗ್ಗೆ.
ಅಲ್ಲಮ ಪ್ರಭುವಿನ ಪ್ರೀತಿಯ ಜ್ಯೋತಿ, ಶರಣ ಶರಣೆಯರ ಮಂಗಳ ಜ್ಯೋತಿ.
ಅಲ್ಲಮ ಪ್ರಭುವಿನ ಪ್ರೀತಿಯ ಜ್ಯೋತಿ, ಶರಣ ಶರಣೆಯರ ಮಂಗಳ ಜ್ಯೋತಿ.
ಕಲ್ಯಾಣಪುರದ ಕ್ರಾಂತಿಯ ಜ್ಯೋತಿ, ಕಲ್ಯಾಣಪುರದ ಕ್ರಾಂತಿಯ ಜ್ಯೋತಿ, ಸಮತೆಯ ಸಾರಿದ ಶಾಂತಿಯ ಜ್ಯೋತಿ
ಜ್ಯೋತಿ ಜಗವ ಬೆಳಗ್ಗೆ ಬಸವನ ಜ್ಯೋತಿ ಜಗವ ಬೆಳಗೆ.
ಅಂಗಕ್ಕೆ ಲಿಂಗವ ಕೊಟ್ಟಂಥ ಜ್ಯೋತಿ, ಕಾಯವ ಕೈಲಾಸ ಮಾಡಿದ ಜ್ಯೋತಿ.
ಅಂಗಕ್ಕೆ ಲಿಂಗವ ಕೊಟ್ಟಂತ ಜ್ಯೋತಿ, ಕಾಯವ ಕೈಲಾಸ ಮಾಡಿದ ಜ್ಯೋತಿ.
ದಯವೇ ಧರ್ಮದ ಮೂಲವ ಸಾರಿದ, ದಯವೇ ಧರ್ಮದ ಮೂಲವ ಸಾರಿದ, ಸಕಲ ಜೀವರ ಲೇಸ ಬಯಸಿದ ಜ್ಯೋತಿ
ಜ್ಯೋತಿ ಜಗವ ಬೆಳಗೆ, ಬಸವನ ಜ್ಯೋತಿ ಜಗವ ಬೆಳಗೆ.
ಅನುಭವ ಮಂಟಪವ ರಚಿಸಿದ ಜ್ಯೋತಿ, ಮೂಡರೂಢಿಗಳ ಅಳಿಸಿದ ಜ್ಯೋತಿ.
ಅನುಭವ ಮಂಟಪ ರಚಿಸಿದ ಜ್ಯೋತಿ, ಮೂಢರೂಢಿಗಳ ಅಳಿಸಿದ ಜ್ಯೋತಿ.
ನಡೆನುಡಿ ಒಂದಾಗಿ ತೋರಿದ ಜ್ಯೋತಿ, ನಡೆನುಡಿ ಒಂದಾಗಿ ತೋರಿದ ಜ್ಯೋತಿ, ಕೂಡಲ ಸಂಗನ ಕೂಡಿದ ಜ್ಯೋತಿ
ಜ್ಯೋತಿ ಜಗವ ಬೆಳಗೆ, ಬಸವನ ಜ್ಯೋತಿ ಜಗವ ಬೆಳಗೆ.
ಜ್ಯೋತಿ ಜಗವಾ ಬೆಳಗೆ, ಬಸವನ ಜ್ಯೋತಿ ಜಗವಾ ಬೆಳಗೆ.
ಜ್ಯೋತಿ ಜಗವ ಬೆಳಗೆ, ಬಸವನ ಜ್ಯೋತಿ ಜಗವ ಬೆಳಗೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎಲ್ಲಿ ನೀನು ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ. ಜೈ ಗುರು ಬಸವೇಶ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.